ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಾನು ಮೊನ್ನೆ dmart ಶಾಪಿಂಗ್ ಹೋಗಿದ್ನಲ್ಲ, ಅಲ್ಲಿಂದ ಏನೇನು ತೊಗೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಇದು ಕಾವಿನ್ಗೆ ಅಂತ ಟೀ ಶರ್ಟ್ ತಗೊಬಂದಿದ್ದೀವಿ. ನೋಡಿ, ಇದು ನೋಡಿ ಚೆನ್ನಾಗೈತೆ. ಇದೊಂದು, ಈ ಕಲರ್ ಒಂದು, ಈ ಕಲರ್ ಒಂದು. ನೋಡಿ, ಮೂರು ಟೀ ಶರ್ಟ್ ತಗೊಂಡ್ರು. ನೋಡಿ, ಇದೊಂದು, ನೋಡಿ ಮೂರಾಯಿತು, ಮೂರು ಟೀ ಶರ್ಟು. ಇನ್ನು ಇದು ಗಣೇಶ, ನಮ್ಮ ಯಜಮಾನ್ರ ಗಾಡಿಗೆ ಅಂತ ಮಂಜು ಕೊಡಿಸಿರೋದು. ಗಣೇಶನ ಇನ್ನೂ ಹಾಕಿಲ್ಲ ಗಣೇಶನ ಅವ್ರ ಗಾಡಿಗೆ. ಇನ್ನು ಇದು ನೋಡಿ, ಇದು ಬಾಕ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಅಂದರೆ ಇದು ಎಂಬತ್ತೊಂಬತ್ತು. ನೋಡಿ, ಇಲ್ಲೇ ಕಾಣಿಸ್ತಾ ಇದೆ ಎಂಬತ್ತೊಂಬತ್ತು. ಆರಿದೆ, ಆರಿದಾವೆ ಚಿಕ್ಕ ಚಿಕ್ಕವು, ಎಂಬತ್ತೊಂಬತ್ತು. ಇನ್ನು ಇದು ನೋಡಿ, ಇದು ನಾವೇನಾದರೂ ಜೀರಿಗೆ ಮೆಣಸು ಹಾಕಿ ಇಟ್ಕೊಳೋಕೆ ನೋಡಿ ಈ ಥರ ಗ್ಲಾಸು ಎಷ್ಟು ಚೆನ್ನಾಗಿದೆ ಅಂದರೆ ಇದು ಅಷ್ಟೇ ತೊಂಬತ್ತೊಂಬತ್ತು ರೂಪಾಯಿ. ನಾಲ್ಕಿದ್ದಾವೆ ತೊಂಬತ್ತೊಂಬತ್ತು. ನೋಡಿ ಇಲ್ಲಿ ರೇಟ್ ಹಾಕಿದ್ದಾರೆ ನೋಡಿ, ತೊಂಬತ್ತೊಂಬತ್ತು. ಇನ್ನು ಇದು ಕಾವ್ಯ ತಗೊಂಡಿರೋದು ಕುರ್ಕುರೆ, ತುಂಬ ಅಂದರೆ ಕಡಿಮೆ ರೇಟು. ಇಲ್ಲೆಲ್ಲೋ ರೇಟ್ ಹಾಕಿದ್ದಾರೆ. ಇದು ಐವತ್ತು ರೂಪಾಯಿ ಇರೋದು ಬರೀ ಹದಿನೆಂಟು ರೂಪಾಯಿ. ನೋಡಿ ಎಷ್ಟು ಕಡಿಮೆ ಅಲ್ಲಿ. ಅದಕ್ಕೆ ಕಾವ್ಯ ಇದು ಎರಡೇನೋ ತಗೊಂಡಿದ್ದಾಳೆ. ಇನ್ನು ನೋಡಿ ಇದೊಂದು ತಗೊಂಡಿದ್ದಾಳೆ, ಮತ್ತು ಇವೆಂದೆರಡು ತಗೊಂಡಿದ್ದಾಳೆ. ಇನ್ನು ಇದು ಮ್ಯಾಗಿ ಕಾವಿನ್ಗೆ ಇದೊಂದು ತಗೊಂಡ್ವಿ. ಅಂದರೆ ರೇಟೆಲ್ಲ ಪರವಾಗಿಲ್ಲ ಅಲ್ಲಿ. ಮತ್ತು ಇದು ಎಣ್ಣೆ ಹಾಕೋದಿಕ್ಕೆ ನೋಡಿ, ಇದು ನೋಡಿ ಇದಕ್ಕೊಂದು ಕ್ಯಾಪು ಕೊಟ್ಟಿದ್ದಾರೆ. ನಾವಿಲ್ಲಿ ಈ ಥರ ಎಣ್ಣೆ ಹಾಕ್ಕೊಂಡು ನಾವು ನೋಡಿ ಹಿಂಗೆ ಕ್ಯಾಪ್ ಹಾಕ್ಬೋದು. ನಾವು ಎಣ್ಣೆ ಇದ್ರಲ್ಲಿ ಹಾಕ್ಬಿಟ್ಟು ಇದು ಕ್ಯಾಪು ಕ್ಲೋಸ್ ಮಾಡ್ಬೋದು. ನೋಡಿ ಇದು ಎಷ್ಟಿದು, ಎಪ್ಪತ್ತೊಂಬತ್ತು. ನೋಡಿ ರೇಟ್ ಇಲ್ಲ ಐತೆ ನೋಡಿ, ಎಪ್ಪತ್ತೊಂಬತ್ತು. ಇನ್ನು ಇದು ನಾನು ಸ್ಪೂನು ಹಾಕಿ ಇಟ್ಕೊಳಕ್ಕೆ ಅಂತ ತಗೊಂಡಿದ್ದೀನಿ. ನೋಡಿ ಇದು ಮೂವತ್ತೊಂಬತ್ತು ರೇಟ್ ಇಲ್ಲ ಹಾಕಿದ್ದಾರೆ ನೋಡಿ, ಮೂವತ್ತೊಂಬತ್ತು ರೂಪಾಯಿ. ಇದು ಚೆನ್ನಾಗಿದೆ. ಫಸ್ಟ್ಗೊಂದ್ಸರಿ ನಾವು dmart ಹೋದಾಗನು ಇಂಥದ್ದೊಂದು ತಗೊಬಂದಿದ್ದೆ, ಅದು ಬ್ಲೂ ಕಲರ್ ಐತೆ. ಇದು ಈ ಸತಿ ಗ್ರೀನಲ್ಲಿ ತಗೊಬಂದೆ ನಾನು, ಇದು ಪಾಚಿ ಗ್ರೀನಲ್ಲಿ ತಗೊಬಂದೆ. ಇನ್ನು ಇವು ಕಿಚನ್ಗೆ ಬೇಕಲ್ಲ ಅಂತ ಅಂದ್ಬಿಟ್ಟು, ಅಳತೆ ಮಾಡೋಕ್ಕೆ ಬೇಕಲ್ಲ ಅಂತ ಅಂದ್ಬಿಟ್ಟು ತಗೊಂಡಿದ್ದೀವಿ. ಇದೆಷ್ಟು ಅಂದರೆ ಇದು ಅರವತ್ತೊಂಬತ್ತು.
ಅರವತ್ತೊಂಬತ್ತು ನೋಡಿ, ಇಲ್ಲ ಐತೆ ನೋಡಿ, ಅರವತ್ತೊಂಬತ್ತು. ಎಷ್ಟಿದೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇದ್ದಾವೆ. ಸ್ಟೆಪ್ ಸ್ಟೆಪ್ ಇದ್ದಾವೆ. ಅರವತ್ತೊಂಬತ್ತು ರೂಪಾಯಿ. ಇನ್ನು ಇದು ಕಾವಿಂಗೆ ರೋಸ್ ವಾಟ್ರು. ಅಂದರೆ ರೇಟೆಲ್ಲ ಪರವಾಗಿಲ್ಲ ಅಲ್ಲಿ. ಮತ್ತು ಇದು ಸ್ಪೂನು ಅಷ್ಟೇ ನೋಡಿ, ಇದು ಅಷ್ಟೇ ಆರಿದ್ದಾವೆ ಈ ಥರ ಸ್ಪೂನು. ಈ ಏನಾದರೂ ಸೂಪ್ ಕುಡಿಯೋಕ್ಕೆ ಮತ್ತು ಏನಾದರೂ ಜಾಮೂನು ಏನಾದರೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಲ್ವತ್ತೊಂಬತ್ತು ರೂಪಾಯಿ ನೋಡಿ, ರೇಟ್ ಇಲ್ಲೇ ಕಾಣಿಸ್ತಾ ಐತೆ ನೋಡಿ, ನಲ್ವತ್ತೊಂಬತ್ತು ರೂಪಾಯಿ. ಇನ್ನು ಇದು ಕಾವಿಂದು ಪೌಡ್ರು. ನಾನೇನು ಯೂಸ್ ಮಾಡಲ್ಲ ಈ ಪೌಡ್ರು, ಕಾವ್ಯ ಯೂಸ್ ಮಾಡೋದಿದು. ಮತ್ತು ಇದು ಬ್ರಷ್ಷು ನೋಡಿ, ಇದು ಎಣ್ಣೆ ಎಲ್ಲ ಹಾಕೋದಕ್ಕೆ ಅಂತ ಬ್ರಷ್ ತೊಗೊಂಡಿದ್ದೀನಿ ಒಂದು. ಇದು ಹ್ಯಾಂಡ್ ವಾಶು, ಹ್ಯಾಂಡ್ ವಾಶು ಇದ್ರೊಳಗೆ ಹಾಕಿ ಇಟ್ಕೊಳೋ ಅಂಥದ್ದು. ಮನೇಲಿ ಇದ್ರೂ ಒಂದು ತಗೊಂಡಿದ್ದಾಳೆ ಕಾವ್ಯ ಇದಕ್ಕೆ ಇದನ್ನು ನೋಡಿ. ಇದು ನೂರ ಹತ್ತು ರೂಪಾಯಿ ಇರೋದನ್ನ ತೊಂಬತ್ತೊಂಬತ್ತು ರೂಪಾಯಿಗೆ ಹಾಕಿದ್ದಾರೆ ಇದನ್ನು ನೋಡಿ. ಇಲ್ಲೇ ರೇಟ್ ಕಾಣಿಸ್ತಾ ಐತೆ ನೋಡಿ. ನೋಡಿ ಈ ಥರದ್ದು ಬಾಕ್ಸು ಇನ್ನೂ ಇದ್ದಾವೆ, ತೋರಿಸ್ತೀನಿ ನೋಡಿ. ಇದು ನಾನು ಈ ಥರದ್ದು ನಾಲ್ಕು ತಗೊಂಡೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಇದು ಎಷ್ಟಿದು ಮೂವತ್ತೊಂಬತ್ತು ನೋಡಿ. ಇಲ್ಲಿ ರೇಟ್ ಕಾಣಿಸ್ತೈತೆ ನೋಡಿ, ಇಲ್ಲೈತೆ ಮೂವತ್ತೊಂಬತ್ತು. ನಾನು ಈ ಥರದ್ದು ನಾಲ್ಕು ತಗೊಂಡಿದ್ದೀನಿ ನೋಡಿ. ಇದರಲ್ಲಿ ಸ್ಪೂನು ಇದೆ ನೋಡಿ, ನಾವೇನಾದರೂ ಹಾಕಿ ತಗೊಳೋದಕ್ಕೆ ನೋಡಿ ಈ ಥರ ಹಾಕ್ಬಿಟ್ಟು ತಗೋಬೋದು. ಎಲ್ಲದರಲ್ಲೂ ಸ್ಪೂನ್ ಇದ್ದಾವೆ ನೋಡಿ, ಇದರಲ್ಲೂ ಸ್ಪೂನ್ ಇದ್ದಾವೆ. ನಾವು ಕಲರ್ ಕಲರ್ ತಗೊಂಡ್ವಿ ಎರಡು ನೋಡಿ. ಈ ಇದು ಈ ಕಲರ್ದು ಎರಡು, ಈ ಕಲರ್ದು ಎರಡು, ಎಲ್ಲದರಲ್ಲೂ ಸ್ಪೂನ್ ಇದ್ದಾವೆ ನೋಡಿ, ಸ್ಪೂನ್ ಇದ್ದಾವೆ. ಇನ್ನು ಪೆನಾಯಿಲು, ಇದು ಪೆನಾಯಿಲ್ ಇದು ನೋಡಿ, ಒಂದು ತಗೊಂಡ್ರೆ ಒಂದು ಫ್ರೀ ಐತೆ. ನಾವು ಇದು ಮಲ್ಲಿಗೆ ಹೂ ತಗೊಬಂದ್ವಿ, ಚೆನ್ನಾಗೈತೆ ಇದು ಸ್ಮೆಲ್ಲು. ಹಂಗಾಗಿ ನಾವು ಒಂದು ತಗೊಂಡ್ರೆ ಒಂದು ಫ್ರೀ ಇತ್ತಲ್ಲ ಅಂತ ತಗೊಂಡು ಬಂದ್ವಿ. ಇದು ಪರ್ಫ್ಯೂಮು ಅಷ್ಟೇ, ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ. ಮತ್ತು ಇದು ಬಾಡಿ ಲೋಷನ್ ಎಲ್ಲನೂ ಅಷ್ಟೇ, ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ. ಇದು ನೋಡಿ, ಇದು ಅಷ್ಟೇ ಧೂಪ, ಇದು ಇದು ಅಷ್ಟೇ, ಒಂದು ತಗೊಂಡ್ರೆ ಒಂದು ಫ್ರೀ. ನಾವು ಎರಡು ತಗೊಂಡ್ವಿ, ನಮ್ಮ ಮಂಜವರು ಎರಡು ತಗೊಂಡ್ರು, ನಾವು ಎರಡು ತಗೊಂಡ್ವಿ. ಇದು ಇನ್ನು ಸಾಸಿವೆ ನೋಡಿ. ಇದು ಒಂದು ಕೋತಿ ಹೋಗ ಇದನ್ನ ಹಾಕಿದ್ರೆ ಕೋತಿ ಬರಲ್ವಂತೆ, ನಮ್ಗೆ ಯಾರೋ ಒಬ್ರು ಹೇಳಿದ್ರು, ಹಂಗಾಗಿ ಇದೊಂದು ತಗೊಬಂದಿದ್ದೀನಿ. ನೋಡೋಣ ಹೋಗುತ್ತೋ ಏನೋ ನೋಡೋಣ. ಇನ್ನು ಇದು ಕಾವಿನವು, ಹೆಣ್ಮಕ್ಳಿಗೆಲ್ಲ ಗೊತ್ತೇ ಇದೆ ಇದು. ಹಾಗಾಗಿ ಇದೊಂದು ತಗೊಂಬಂದ್ವಿ. ನಾವು ಹೋದರೆ ಎರಡೆರಡು ಮೂರು ಮೂರು ಪ್ಯಾಕು ತಂದು ಒಟ್ಟಿಗೆ ಇಟ್ಕೊಂಬರ್ತೀವಿ. ಇದು ನೋಡಿ, ಇನ್ನು ಇದು ಬಾಡಿ ಲೋಷನು ಅಷ್ಟೇ ನೋಡಿ, ಇದು ಅಷ್ಟೇ. ನಾವು ಇದು ಒಂದು ತೊಗೊಂಡ್ರೆ ಒಂದು ಫ್ರೀ. ಇದು ಬಾಡಿ ಲೋಷನು ಇದು ನಾನ್ನೂರ ಮೂವತ್ತೈದು ರೂಪಾಯಿ ಒಂದು. ಅದೇ ನಾವು ಅಂಗಡಿನಲ್ಲಿ ತಗೊಂಡ್ರೆ ಇದ್ರ ಮೇಲೆ ಏನು ರೇಟ್ ಇರುತ್ತೆ ಅಷ್ಟೇ ರೇಟ್ ತಗೋತಾರೆ, ಆದರೆ ಒಂದೇ ಸಿಗೋದು ನಮಗೆ. ಅದೇ ನಾವು dmart ಹೋದರೆ ನೋಡಿ, ಈಗ ಒಂದು ತಗೊಂಡ್ರೆ ಒಂದು ಫ್ರೀ. ನಾನು ಇದೇ ಥರನೇ ಮಾಡೋದು. ಬಾಡಿ ಲೋಷನ್ ಅಂತೂ ನಾವು ಇಲ್ಲಿ ಅಂಗಡಿ ಏನು ತಗೊಳೋದಿಲ್ಲ, ಇಂಥವೆಲ್ಲ ನಾವು ಅಲ್ಲೇ ತಗೊಳ್ಳೋದು. ಇದು ಅಷ್ಟೇ ನೋಡಿ, ಹ್ಯಾಂಡ್ ವಾಶ್ ಇದು ಡೆಟಾಯಿಲ್ದಿದ್ದು ಡೆಟಾಯಿಲ್ದಿದ್ದು ಮೂರು ಮೂರಿದೆ, ಒಂದು ತೊಗೊಂಡ್ರೆ ಒಂದು ಫ್ರೀ. ಅಂದರೆ ಪ್ಯಾಕು ನೋಡಿ, ಪ್ಯಾಕೇಜ್ ಇದು ಮೂರಿದೆ ಇದು. ಇನ್ನು ಇದು ಕಾವಿನವು ಇವೆಲ್ಲ, ಇದು ಅಷ್ಟೇ ಕ್ರೀಮ್ಗಳಿವೆಲ್ಲ ಕಾವಿನವು, ನಾನೇನು ಹಚ್ಚಲ್ಲ, ಇವೆಲ್ಲ ಅವಳವೇ. ಇದು ಮೆಡಿಮಿಕ್ಸು, ಇದರಲ್ಲಿ ಒಂದು ಫ್ರೀ ಇರುತ್ತೆ ನೋಡಿ, ಇಲ್ಲೇ ಇದೆ ನೋಡಿ, ಒಂದು ಫ್ರೀ ಇರುತ್ತೆ. ಇಲ್ಲಿದ್ದಾರೆ ಕೊಟ್ಟಿದ್ದಾರೆ ನೋಡಿ ಫ್ರೀ ಅಂತ. ನಾವು ಲಿರಿಲ್ ಯೂಸ್ ಮಾಡ್ತಿದ್ದಿದ್ದು, ಈ ಸತಿ ಯಾಕೋ ಲಿರಿಲ್ ಇರಲಿಲ್ಲ. ನಾವು ಈ ಥರ ಬಾಕ್ಸ್ ಬಾಕ್ಸೇ ಎರಡು ಮೂರು ಬಾಕ್ಸ್ ತಂದು ಇಟ್ಕೋತೀವಿ. ಈ ಸತಿ ಲಿರಿಲ್ ಇರಲಿಲ್ವಲ್ಲ ಅಂದ್ಬಿಟ್ಟು ನಾವು ಇದೊಂದು ತೊಗೊಂಬಂದಿದ್ದೀವಿ ನೋಡಿ. ಇದು ಇನ್ನೂರು ರೂಪಾಯಿ ಇರೋದಿದು, ನಮಗೆ ಹಾಕಿರೋದು ನೂರ ಐವತ್ತ್ಮೂರು ರೂಪಾಯಿ ಇದು. ಇದರಲ್ಲಿ ಒಂದು ಫ್ರೀ ಇರುತ್ತೆ ಸೋಪು. ನಾವು ಈ ಥರ ಬಾಕ್ಸ್ ಬಾಕ್ಸ್ ತಗೊಂಡ್ರೆ, ಇಲ್ಲಿ ನಾವು ರೇಷನ್ ಅಂಗಡಿಲೆಲ್ಲ ತಗೊಂಡ್ರೆ ಈ ಥರದ್ದು ಸಿಗೋದೇ ಇಲ್ಲ. ಹಂಗಾಗಿ ನಾನು dmart ತೊಗೊಂಬಿಡೋದು ತೊಗೊಂಬರೋದು. ಇನ್ನು ಇದು ಇದು ಚಿಲ್ಲಿ ಫ್ಲೆಕ್ಸು ಕಾವ್ಯನಿಗೆ ಬೇಕು ಅಂತ ಅವಳೇ ತಗೊಂಡಿದ್ದಾಳೆ ನೋಡಿ. ಮನೆಯಲ್ಲೇ ಮಾಡ್ಕೊಬೋದಿತ್ತು, ಬೇಡ ಅಂದ್ಬಿಟ್ಟು ಅಲ್ಲಿತ್ತು ಅಂದ್ಬಿಟ್ಟು ತಗೊಬಂದ್ಲು. ಇದೊಂದು ತಗೊಂಡ್ವಿ. ಇನ್ನು ಇದು ಮಯೋನೀಸ್ ಅಂತೆ ನೋಡಿ ತಗೊಂಡಿದ್ದಾಳೆ. ಏನಾನ ತಗೋತಾರೆ ಹೆಣ್ಮಕ್ಳು, ಏನು ಮಾಡೋದು ನೋಡಿ. ಇದೊಂದು ತಗೊಂಡವಳೆ. ಇಷ್ಟೇ ನಮ್ಮ ಶಾಪಿಂಗು, ಇಷ್ಟು ತಗೊಬಂದಿದ್ದೀವಿ. ಇಷ್ಟಕ್ಕೇನೆ ಬಿಲ್ಲು ಮೂರು ಸಾವಿರದ ನಾನ್ನೂರ ನೋಡಿ. ಇಷ್ಟುದ್ದ ಲಿಸ್ಟ್ ನಮ್ಮದು dmart bill ನೋಡಿ. ನಮ್ಮ dmart shopping ಎಲ್ಲ ಇಷ್ಟು ತಗೊಬಂದಿದ್ದೀವಿ ಶಾಪಿಂಗ್ ಮಾಡಿಕೊಂಡು. ಇಷ್ಟಕ್ಕೇನೆ ನಮಗೆ ನೋಡಿ ಇಷ್ಟುದ್ದ ಬಿಲ್ ಕೊಟ್ಟಿದ್ದಾರೆ. ಇಷ್ಟುದ್ದ ಬಿಲ್ಲಲ್ಲಿ ಮೂರು ಸಾವಿರದ ಐನೂರ ಐವತ್ತೆರಡು ರೂಪಾಯಿ ಬಿಲ್ಲಿಂಗ್ ಆಗಿದೆ. ಇಷ್ಟು ನಾವು ತಂದಿದ್ದೀವಿ dmart. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನಾನು ಶಾಪಿಂಗ್ ಮಾಡಿರೋದನ್ನೆಲ್ಲನೂ ತೋರಿಸಿದ್ದೀನಿ ನಿಮಗೆ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಎಲ್ರಿಗೂ ಧನ್ಯವಾದಗಳು.